ನಮಸ್ಕಾರ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ಸೂಪರ್ ಸೂಪರಾಗಿ ಚಿಕನ್ನಿಂದ ಒಂದು ಹೊಸ ರೆಸಿಪಿನ ಮಾಡ್ತಾಯಿದ್ದೀನಿ. ತುಂಬಾ ಸುಲಭವಾಗಿ ಟೇಸ್ಟಿಯಾಗಿ ಮನೆಯಲ್ಲೇ ಮಾಡುವಂಥ ರೆಸಿಪಿ. ವಿಡಿಯೋನ ಕೊನೆವರೆಗೂ ನೋಡಿ. ನಮ್ಮ ವೀಡಿಯೋಸ್ ರೆಸಿಪಿಗಳು ನಿಮ್ಗೆ ಇಷ್ಟ ಆಗ್ತಾಯಿದ್ರೆ ನಮ್ಮ ವೀಡಿಯೋಸ್ಗೆ ಒಂದು ಲೈಕ್ ಕೊಡಿ, ಹಾಗೆ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಈಗ ನಾನಿಲ್ಲಿ 3/4 kg chicken ತಗೊಂಡಿದ್ದೀನಿ, ಬೋನ್ಲೆಸ್ ಚಿಕನ್ ತಗೊಂಡಿದ್ದೀನಿ. ನೋಡಿ, ಈಗ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಆಯಿತಾ. ಇದನ್ನು ಮಿಕ್ಸಿಗೆ ಹಾಕಿ ಜಸ್ಟ್ ಒಂದು 2 ಸೆಕೆಂಡಿಗೆ ರುಬ್ಬಬೇಕಾಗುತ್ತೆ. ಜಸ್ಟ್ 2 ಸೆಕೆಂಡು ನೋಡಿ, ಹೀಗೆ 2 ಸೆಕೆಂಡಿಗೆ ಮಿಕ್ಸಿಲಿ ರುಬ್ಬಿದ್ರೆ ಹೀಗಿರುತ್ತೆ. ಈಗ ನಾನಿಲ್ಲಿ 2 ಸ್ಪೂನಷ್ಟು ಖಾರದ ಪುಡಿ ಸೇರಿಸ್ತಾ ಇದ್ದೀನಿ, 1 ಸ್ಪೂನ್ ಪೆಪ್ಪರ್ ಪೌಡರ್, 3 ಸ್ಪೂನಷ್ಟು ಗರಂ ಮಸಾಲೆ ಸೇರಿಸ್ತಾ ಇದ್ದೀನಿ. ಇದಕ್ಕೆ ನೀವು ಚಿಕನ್ ಮಸಾಲೆ ಸಹ ಸೇರಿಸ್ಕೊಳ್ಬೋದು. ಈಗ 2ರಿಂದ 3 ಹಸಿಮೆಣಸನ್ನು ಸಹ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ತಾ ಇದ್ದೀನಿ. ಇಲ್ಲಿ 4 ಸ್ಪೂನಷ್ಟು ಕಡಲೆ ಹಿಟ್ಟನ್ನು ತಕ್ಕೊಂಡಿದ್ದೀನಿ, ಅದನ್ನು ಸಹ ಸೇರಿಸ್ತಾ ಇದ್ದೀನಿ. 1 ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಾಗೆ ರುಚಿಗೆ ಬೇಕಾದಂಥ ಉಪ್ಪು, ಅರ್ಧ ಸ್ಪೂನಷ್ಟು ಜೀರಿಗೆ ಪುಡಿ. ಸೊ ಇವೆಲ್ಲವನ್ನು ಸೇರಿಸಿ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದು ಮಿಕ್ಸ್ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ನೋಡಿ, ಚಿಕನ್ನಲ್ಲಿ ಈ ಪೌಡ್ರ್ಗಳೆಲ್ಲ ಒಂದು ಕಡೆ ನಿಂತ್ಕೊಂಡು ಬಿಟ್ಟಿರುತ್ತೆ, ಸರಿಯಾಗಿ ಮಿಕ್ಸ್ ಆಗೋದಿಲ್ಲ. ಆದ್ದರಿಂದ ನೋಡಿಕೊಂಡು ಚಿಕನ್ಗೆ ಚೆನ್ನಾಗಿ ನಾವು ಮಿಕ್ಸ್ ಮಾಡಬೇಕಾಗುತ್ತೆ. ನೋಡಿ, ಹೀಗೆ ನಾನು ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ ಮಸಾಲೆ ಎಲ್ಲ. ಸೊ ಈಗ ಲಾಸ್ಟಲ್ಲಿ 2 ಸ್ಪೂನಷ್ಟು ಎಣ್ಣೆಯನ್ನು ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಅಂಟಂಟಾಗಿರುತ್ತೆ, ಆದ್ದರಿಂದ ಸ್ವಲ್ಪ ಎಣ್ಣೆ ಹಾಕೋದ್ರಿಂದ ನೋಡಿ ಹೀಗೆ ಕೈಗೆಲ್ಲ ಅಂಟೋದಿಲ್ಲ. ಸೊ ಆದ್ದರಿಂದ ಸ್ವಲ್ಪ ಎಣ್ಣೆ ಹಾಕೋದು ತುಂಬ ಇಂಪಾರ್ಟೆಂಟು. ಈಗ ನೋಡಿ, ಚೆನ್ನಾಗಿ ನಾನು ಮಿಕ್ಸ್ ಮಾಡಿದ್ದೀನಿ ಮಸಾಲೆಯನ್ನು. ಇದನ್ನೀಗ ಅರ್ಧ ಗಂಟೆಗೆ ನಾನು ನೆನೆಸಿಡ್ತಾ ಇದ್ದೀನಿ. ಸೊ ಟೈಮ್ ಇದ್ದರೆ 3ರಿಂದ 4 ಗಂಟೆಗೂ ಸಹ ನೆನೆಸಿಡ್ಬೋದು.
ನೋಡಿ, ಅರ್ಧ ಗಂಟೆ ಆದಮೇಲೆ ನೋಡಿ, ಈಗ ನಾನಿಲ್ಲಿ ಒಂದು ಟೂತ್ ಪಿಕ್ಕನ್ನು ತಕ್ಕೊಂಡಿದ್ದೀನಿ, ಆಯಿತಾ. ಸೊ ಸ್ವಲ್ಪ ಈಗ ಕೈಯಲ್ಲಿ ತಕ್ಕೊಂಡು ಚಿಕನ್ ನೋಡಿ ಹೀಗೆ ಹೇಗೆ ನಿಮಗೆ ಶೇಪ್ ಬೇಕು ಆ ರೀತಿಯಲ್ಲಿ ನೀವು ಶೇಪನ್ನು ಮಾಡ್ಕೊಳ್ಬೋದು. ಒಂದೊಂದೇ ಹೀಗೆ ಫಸ್ಟು ಒಂದೊಂದನ್ನೇ ನಾವು ಹೀಗೆ ಮಾಡಿ ಇಟ್ಕೊಂಡ್ಬಿಡೋಣ, ಆಗ ನಾವು ಫ್ರೈ ಮಾಡಲಿಕ್ಕೆ ತುಂಬ ಈಸಿ ಆಗುತ್ತೆ. ಆದ್ದರಿಂದ ಈಗ ನಾನಿಲ್ಲಿ ಕಬ್ಬಿಣದ ತವ ಇಟ್ಕೊಂಡಿದ್ದೀನಿ, ಸ್ವಲ್ಪ ಎಣ್ಣೆ ಸಹ ಹಾಕಿದ್ದೀನಿ. ಸೊ ತವ ಕಾದಾಗಿದೆ. ಒಂದೊಂದೇ ಚಿಕನನ್ನು ನೋಡಿ ಹೀಗೆ ಇಟ್ಟು ಫ್ರೈ ಮಾಡಬೇಕು. ಇದೇ ಥರ ತವ ಇಡಬೇಕಂತ ಏನಿಲ್ಲ. ಸೊ ನಿಮ್ಮ ಹತ್ರ ನಾನ್ ಸ್ಟಿಕ್ ತವ ಇಲ್ಲ ಪ್ಲೇನ್ ತವ ಇದ್ರೂ ಅದರಲ್ಲೂ ಸಹ ಚೆನ್ನಾಗಿ ಫ್ರೈ ಆಗುತ್ತೆ, ನೀವು ಅದನ್ನೇ ಯೂಸ್ ಮಾಡ್ಬೋದು. ನಾನಿಲ್ಲಿ ತವ ಸ್ವಲ್ಪ ದೊಡ್ಡದಾಗಿದೆ, ಒಟ್ಟಿಗೆ ಸ್ವಲ್ಪ ಚೆನ್ನಾಗಿ ಫ್ರೈ ಆಗ್ಬೋದು ಅಂತ ಹೇಳಿ ನಾನು ಈ ತವ ತಕ್ಕೊಂಡಿದ್ದೇನೆ. ಈಗ ಮೇಯ್ನು ಬೆಂಕಿನ ಮೀಡಿಯಮ್ ಫ್ಲೇಮಲ್ಲಿಟ್ಟು ಚೆನ್ನಾಗಿ ಫ್ರೈ ಮಾಡಬೇಕು. ಸ್ವಲ್ಪ ಫ್ರೈ ಆದಮೇಲೆ ನೋಡಿ ಹೀಗೆ ತಿರುಗಿಸಿ ಹಾಕಬೇಕು. ಒಂದೊಂದನ್ನೇ ಹೀಗೆ ತಿರುಗಿಸಿ ಹಾಕೋಣ. ನೋಡಿ ಈಗ ಸ್ವಲ್ಪ ನೋಡಿ ಎರಡು ಕಡೆ ಚೆನ್ನಾಗಿ ಫ್ರೈ ಆದಮೇಲೆ ನಾವು ಹೇಗೆ ಬೇಕೋ ಹಾಗೆ ತಿರುಗಿಸಿ ಹಾಕಿ ಫ್ರೈ ಮಾಡ್ಬೋದು. ನೋಡಿ ಸ್ವಲ್ಪ ಫ್ರೈ ಆದಮೇಲೆ ನೋಡಿ ಏನು ಭಯ ಇಲ್ಲ, ಎಲ್ಲೂ ಸಹ ಬಿಡೋದಿಲ್ಲ, ಚಿಕನೆಲ್ಲ ಬಿಟ್ಕೊಳ್ಳೋದಿಲ್ಲ. ಅಷ್ಟು ನೀಟಾಗಿ ನೋಡಿ ಹೇಗೆ ಬೇಕೋ ಹಾಗೆ ತಿರುಗಿಸಿ ಹಾಕಿ ಫ್ರೈ ಮಾಡ್ಬೋದು.
ಈ ಥರ ನಾವು ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ ಮಕ್ಕಳಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ. ಮಕ್ಕಳು ಮಾತ್ರ ಅಲ್ಲ, ಎಲ್ರಿಗೂ ಸಹ ತುಂಬ ಇಷ್ಟ ಆಗುತ್ತೆ. ಅಷ್ಟು ಟೇಸ್ಟಿಯಾಗಿರುತ್ತೆ, ಅಷ್ಟು ಸುಲಭವಾಗಿ ಮಾಡ್ಬೋದು. ಸೊ ನೀವೇನಾದರೂ ಒಂದು ಸರಿ ಈ ರೆಸಿಪಿ ಟ್ರೈ ಮಾಡಿದ್ರೆ ಪಕ್ಕ ಪದೇ ಪದೇ ಮಾಡಬೇಕು, ಯಾಕಂದರೆ ಅಷ್ಟೊಂದು ಈಸಿಯಾಗಿದೆ ಮತ್ತು ಅಷ್ಟೊಂದು ಟೇಸ್ಟಿಯಾಗೂ ಸಹ ಇದೆ. ಸೊ ಪಕ್ಕ ಪದೇ ಪದೇ ಮಾಡೋದಂತೂ ಗ್ಯಾರಂಟಿ. ಸೊ ಈಗ ನೋಡಿ, ಚೆನ್ನಾಗಿ ಬ್ರೌನ್ ಆಗೋ ತನಕ ನಾನು ಫ್ರೈ ಮಾಡ್ಕೊಂಡಿದ್ದೀನಿ. ಈಗ ಅದನ್ನು ಸೆಪ್ರೇಟಾಗಿ ತೆಗೆದಿಡ್ತಾ ಇದ್ದೀನಿ. ಇದೇ ರೀತಿಯೇ ಉಳಿದಿರುವಂತಹ ಎಲ್ಲ ಚಿಕನನ್ನು ನಾನು ಫ್ರೈ ಮಾಡ್ಕೊಳ್ತೇನೆ. ನೋಡಿ, 3/4 kg boneless chicken ಹಾಕಿ ಎಷ್ಟೆಲ್ಲ ಚಿಕನ್ ರೆಡಿಯಾಗಿದೆ ಅಂತ ನೋಡಿ. ಸೂಪರಾಗಿದೆ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ನೋಡುವಾಗಲೇ ತಿನ್ನಬೇಕು ಅಂತ ತುಂಬ ಆಸೆ ಆಗಿದೆ. ನೋಡೋಕ್ಕೂ ಸಹ ಕ್ಯೂಟ್ ಕ್ಯೂಟಾಗಿ ಕಾಣ್ತಾ ಇದೆ. ಟೂತ್ ಪಿಕ್ಕೆಲ್ಲ ಹಾಕಿಬಿಟ್ಟು ನೋಡಿ, ಒಂದೊಂದನ್ನೇ ಹೀಗೆ ನೀಟಾಗಿ ತಕ್ಕೊಂಡು ಅದಕ್ಕೆ ತಕ್ಕಂತೆ ಚಟ್ನಿ ಸಹ ಮಾಡಿದ್ದೀನಿ. ಸೂಪರಾಗಿ ಯಮ್ಮಿಯಾಗಿ, ಸೊ ತುಂಬಾ ಟೇಸ್ಟಿಯಾಗಿದೆ. ನೋಡಿ, ಹೀಗೆ ಒಂದು ಪೀಸ್ ತಕ್ಕೊಂಡು ಹಿಂಗೆ ಕೈಯಲ್ಲಿ ಹೀಗೆ ಹತ್ಕೊಂಡು ತಿಂತಾಯಿದ್ರೆ ಹಾಂ ಹಾಂ ಹಾಂ, ಇನ್ನೇನು ಬೇಕು. ನೋಡಿದ್ರಲ್ಲ ಎಷ್ಟು ಸುಲಭ ಈ ರೆಸಿಪಿ ಅಂತ. ಸೊ ನೀವು ಸಹ ಈ ರೆಸಿಪಿನ ಮನೇಲಿ ಒಂದ್ಸರಿ ಟ್ರೈ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿಯೊಟ್ಟಿಗೆ ಕುಂತು ಎಲ್ಲರೂ ಸಹ ಖುಷಿ ಖುಷಿಯಾಗಿ ಊಟ ಮಾಡಿ, ಮತ್ತು ಎಲ್ಲರೂ ಸಹ ಯಾವಾಗಲೂ ಖುಷಿ ಖುಷಿಯಾಗಿ ಇರಿ.